ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಹಳ ಖುಷಿ ಆಗುತ್ತೆ, ಯಾಕಂದ್ರೆ ಈ ತರ ಸ್ಪಿರಿಟ್ ಎಲ್ಲ.
ಓಕೆ ಸ್ನೇಹಿತರೆ, ಇಂದು ಬೆಳಗ್ಗೆ ಸಂಗಮ್ ಸರ್ಕಲ್ ಬಳಿ ವಿದ್ಯಾರ್ಥಿಗಳು ಗುಂಪುಗೂಡಿ ಪ್ರತಿಭಟನೆ ಮಾಡಿದರು. ಕಾರಣ, ಇವತ್ತು ನೀವು ಗಮನಿಸ್ತಾ ಇರ್ಬೋದು, ಎತ್ತಿನ ಬೂದಾಳು, ಚೆರುಕುಂಟೆ ಇನ್ನಿತರ ಹಳ್ಳಿಗಳಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ದಿನನಿತ್ಯನೂ ಕೂಡ ತೊಂದರೆ ಉಂಟಾಗ್ತಿದೆ. ಕಾರಣ, ಬಸ್ಸಿನ ಸಮಯ ಏನು ಎಂಟು ಗಂಟೆಗೆ ಬರಬೇಕು ಊರಲ್ಲಿ, ಅದು ಎಂಟುವರೆಗೆ ಒಂಬತ್ತು ಗಂಟೆಗೆ ಬರ್ತಾ ಇದೆ. ದಿನನಿತ್ಯ ಹಳ್ಳಿಗಳಿಂದ ಏನು ನಗರಗಳಿಗೆ, ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಾದಂಥ ಜನಗಳಿಗಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಪ್ರತಿನಿತ್ಯ ಕೂಡ ಸಮಸ್ಯೆ ಅನುಭವಿಸ್ತಿದ್ದಾರೆ. ಯಾಕಂದರೆ ಇವತ್ತು ವಿದ್ಯಾರ್ಥಿಗಳಿಗೆ ಕ್ಲಾಸ್ಗಳು ಸ್ಟಾರ್ಟ್ ಹಂಗೆ ಸ್ಟಾರ್ಟ್ ಆಗೋದೇನೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ ವಿದ್ಯಾರ್ಥಿಗಳಿಗೆ ಅಲ್ಲಿಂದನೇ ಬಸ್ ಒಂಬತ್ತು ಗಂಟೆಗೆ ಬಿಟ್ಟರೆ ಅವ್ರು ಬಂದು ಇಲ್ಲಿ ತಲುಪೋಷ್ಟೊತ್ತಿಗೆ ಹತ್ತು ಗಂಟೆ, ಹತ್ತುವರೆ ಆಗ್ತಾ ಇದೆ. ಪ್ರತಿನಿತ್ಯ ವಿದ್ಯಾರ್ಥಿಗಳು ತರಗತಿಗಳನ್ನ ಮಿಸ್ ಮಾಡ್ಕೊಳ್ಳೋ ಥರ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಎಕ್ಸಾಮ್ಸು ಬರುತ್ತೆ, ಇಂಟರ್ನಲ್ಸು ಬರುತ್ತೆ. ಇವತ್ತು ಇದೇ ಥರ ಟೈಮ್ ಮಿಸ್ ಮಾಡ್ತಾ ಇದ್ರೆ ಬಸ್ಸುಗಳು, ಇವತ್ತು ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬೇಕು? ಇವ್ರ ಜೊತೆ ದಿನನಿತ್ಯ ಆಟ ಆಡೋ ಥರ ಆಗ್ತಾ ಇದೆ. ಇವತ್ತು ಈ ಸಮಸ್ಯೆನ ಬಗೆಹರಿಸಬೇಕು ಅಂತೇಳಿ ಇವತ್ತು ಅಲ್ಲಿನ ವಿದ್ಯಾರ್ಥಿಗಳು ಬಸ್ಸು ಇಳಿದ ತಕ್ಷಣವೇ ಒಂದು ಸಂಗಮ್ ಸರ್ಕಲ್ ಒಂದು ಜ ರಂಗಮಂದಿರದ ಮುಂದೆನೇ ಮುಂದೆ ನಿಂತ್ಕೊಂಡು ಹೋರಾಟ ಮಾಡಿದ್ರು, ಪ್ರತಿಭಟನೆ ಮಾಡಿದರು. ಅದ್ರ ಜೊತೆಗೆ ಎ I D S ವಿದ್ಯಾರ್ಥಿ ಸಂಘಟನೆ ಕೂಡ ಬೆಂಬಲವಾಗಿ ನಿಂತ್ಕೊಂಡ್ಬಿಟ್ಟು ಅಲ್ಲಿನ ವಿದ್ಯಾರ್ಥಿಗಳು ಏನು ಸಮಸ್ಯೆ ಅನುಭವಿಸ್ತಾ ಇದ್ರು ಅದರ ಪರವಾಗಿ ಧ್ವನಿ ಎತ್ತಿ, ವಿದ್ಯಾರ್ಥಿಗಳ ಪರವಾಗಿ ಧ್ವನಿ ಎತ್ತಿ ಅಲ್ಲಿಗೆ ಬಂದಂತಹ ಒಂದು ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಲಾಯಿತು. ಅಧಿಕಾರಿಗಳೇನು ಮನವಿ ಪತ್ರ ಸ್ವೀಕರಿಸಿ ಎರಡು ದಿನಗಳಲ್ಲಿ ಈ ಸಮಸ್ಯೆನ ಬಗೆಹರಿಸ್ತೀವಿ, ಸರಿಯಾದ ಸಮಯಕ್ಕೆ ಬಸ್ಸುಗಳನ್ನ ಬಿಡ್ತೀವಿ ಅಂತ ಹೇಳಿದ್ದಾರೆ. ಇದೇ ಸಮಸ್ಯೆ ಇವತ್ತೇನು ಬಗೆಹರಿದಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟನ ತಗೋಬೇಕಾಗತ್ತೆ. ಇವತ್ತು ಎ I D S O ವಿದ್ಯಾರ್ಥಿ ಸಂಘಟನೆಯಿಂದ ಕೂಡ ಈ ಹೋರಾಟಕ್ಕೆ ಸಪೋರ್ಟ್ ಮಾಡಿ ಒಂದು ಪ್ರತಿಭಟನೆ ಮಾಡಲಾಯಿತು. ಇವತ್ತು ಎ I D S O ಜಿಲ್ಲಾ ಉಪಾಧ್ಯಕ್ಷರು ಶಾಂತಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.